ಎಲ್ರಿಗೂ ನಮಸ್ಕಾರ. ಸೊ ನಾನು ಮೊದಲು ಅಭಿ ಕನಸಿನ ಕವನ ಅಂತ ನಾನು ಎಲ್ಲ ಗೊತ್ತಿದ್ದೆ, ಬಟ್ ಇವಾಗ ನಾನು ಅದನ್ನು ಚೇಂಜ್ ಮಾಡ್ಕೊಂಡಿದ್ದೀನಿ ಭೈರವರಾಮ ಅಂತ. ಇದೇ ಇದೇ ಮೊದಲನೇ ಮೂವಿಯಾಗಿ ಬರ್ತಾ ಇದೆ. ಸೊ ಫಸ್ಟ್ ನನಗೆ ಗಣೇಶ್ ಸರ್ ಆ್ಯಕ್ಚುಲಿ ನನಗೆ ಪ್ರಭಾಸ್ ಸರ್ನ ಪರಿಚಯ ಮಾಡಿಕೊಟ್ಟಿದ್ದು. ಈ ಥರ ಒಂದು ಟೀಮ್ ಇದೆ, ಒಂದು ಕತೆ ಮಾಡ್ಕೊಂಡಿದ್ದಾರೆ, ಅವರಿಗೆಲ್ಲ ನಿಮ್ಮ ಸಂಭಾಷಣೆ ಬೇಕು ಅಂತ ಅವ್ರು ನಮಗೆ ಬಂದು ಪರಿಚಯ ಮಾಡಿಕೊಟ್ಟಾಗ ನಾವಿಬ್ಬರು ಕೂತ್ಕೊಂಡು ಒಂದಷ್ಟು ದಿನ ಕೆಲಸ ಮಾಡಿದ್ವಿ, ನಾನು ಮತ್ತೆ ಪ್ರಭಾಸ್ ಸರ್. ಅದಾದ ನಂತರ ಆ ಆ ಕತೆ ತಗೊಂಡಿದ್ದ ರೂಪನೇ ಬೇರೆ ಥರ ಹೋಯ್ತು. ಸೊ ನಮಗೆ ಹೋಗ್ತಾ ಹೋಗ್ತಾ ಆ ಕಥೆಯಲ್ಲೇ ನಾವು ಮುಳುಗೋಗ್ಬಿಟ್ವಿ. ಸೊ ಏನೇ ಡೈರೆಕ್ಟರ್ ಏನು ಹೇಳಿದ್ರು, ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ಆ ನಿಜವೂ ತಿಳಿಯುವುದು ಅಂತ ಏನಿದೆ ಅದಕ್ಕೊಂದು ಪವರ್ಫುಲ್ ಆಗಿರುವಂಥ ನಮಗೆ ಅರ್ಥ ಸಿಕ್ಕಿದ್ದೆ ಅದು ಕಂಪ್ಲೀಟ್ ಆದ ನಂತರ. ಸೊ ಉಸಿರು ಉಸಿರು ಅಂತಂದ್ರೆ ಎಷ್ಟು ಪ್ರಾಮುಖ್ಯತೆ ಒಬ್ಬ ಮನುಷ್ಯನಿಗೆ ಉಸಿರು ಅಂದ್ರೆ, ಒಬ್ಬ ತಾಯಿ ಮಗುಗೆ ಜನ್ಮ ಕೊಡ್ಬೇಕಾದ್ರೆ ಆಕ್ಚುಲಿ ಅವತ್ತು ಇಬ್ರು ಹುಟ್ಟು ಹುಟ್ಟುತ್ತಾರೆ, ತಾಯಿ ಕೂಡ ಸತ್ತಿ ಹುಟ್ಟುತ್ತಾಳೆ, ಒಂದು ಮಗು ಕೂಡ ಹುಟ್ಟುತ್ತೆ. ಆ ಒಂದು ಎಮೋಷನ್ ನಾವು ತುಂಬಾ ನೈಜವಾಗಿ ಕಟ್ಕೊಡ್ಬೇಕು ಅಂತ ಪ್ರತಿಯೊಂದು ಹಂತದಲ್ಲೂ ಕೂಡ ಅದನ್ನ ಯೋಚನೆ ಮಾಡಿಕೊಂಡು ಆ ಕತೆ ಸಿದ್ಧಪಡಿಸಿದೀವಿ. ಇದು ಖಂಡಿತವಾಗ್ಲೂ ಜನಗಳಿಗೆ ಒಂದು ಒಳ್ಳೆ ಎಮೋಷನ್ ಟಚ್ ಅಂತ ಹಂಡ್ರೆಡ್ ಪರ್ಸೆಂಟ್ ಕೊಡುತ್ತೆ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.